Hello all, welcome and welcome back to my YouTube channel Mamatha Gowda. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಂತ ಅಂದರೆ ಕರಳೆ ಸಾಂಬಾರು ಅಥವಾ ಬಿದಿರು ಕರಳೆ ಅಂತಲೂ ಕರೀತಾರೆ. ಆ ಸಾಂಬಾರನ್ನ ರೆಸಿಪಿ ತೋರ್ಸೋಣ ಅಂದ್ಬಿಟ್ಟು ನಾನು ಇವತ್ತು ಬಂದಿದ್ದೀನಿ. ಇದು ಏನು ಕಳಲೆ ಅಥವಾ ಬಿದಿರು ಕರಳೆ ಅಂತ ಕರೀತಾರಲ್ವ, ಇದು ಅತಿ ಹೆಚ್ಚಾಗಿ ಮಲೆನಾಡು ಅಥವಾ ಕರಾವಳಿ ಪ್ರದೇಶದಲ್ಲಿ ಸಿಗುತ್ತೆ. ಈ ಕರಳೆ ಅನ್ನೋದು ಬಾಡಿಗೆ ಹೀಟ್ ಆಗಿರೋದ್ರಿಂದ ಈ ಚಳಿ ವೆದರ್ಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಬಿ ಬ್ಯಾಂಬು ಅಂತಲೇ ಕರಿಬೋದು. ಇದು ಎಳೇದಿರುತ್ತಲ್ಲ, ಆವಾಗ ಕಿತ್ಕೊಬಂದು ಮಾಡಬೇಕು. ಇದು ತುಂಬ ಬಲ್ತ್ ಬಿಟ್ಟರೆ ಅದು ದೊಡ್ಡ ಮರ ಥರ ಬಿದಿರು ಥರ ಬೆಳ್ಕೊಂಬಿಡುತ್ತೆ. ಸೊ ಅದು ಯಾವಾಗ ಚಿಕ್ಕದಿರುತ್ತೆ ಆವಾಗ ಅದನ್ನು ಕಿತ್ಕೊಂಬಂದು ನಾವು ಅದರಲ್ಲಿ ಸಾಂಬಾರು ಅಥವಾ ಪಲ್ಯ ಏನಾದರೂ ಮಾಡಿಕೊಂಡು ತಿನ್ಬೋದು. ಮತ್ತು ಈ ಬಿದಿರು ಕರಳೆಯಲ್ಲಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ಪ್ರೋಟೀನ್ ಆಗಲಿ, ಕಾರ್ಬೋಹೈಡ್ರೇಟ್ಸ್ ಅಥವಾ ಫೈಬರ್, ವಿಟಮಿನ್ಸ್ ಎಲ್ಲನೂ ಜಾಸ್ತಿನೇ ಇರುತ್ತೆ. ಸೊ ಇದರಲ್ಲಿ vitamin A, E and B six, calcium, magnesium ಎಲ್ಲ ನಮ್ಮ ಬಾಡಿಗೆ ಏನೇನು ನೆಸೆಸಿಟಿ ಇದೆ ಎಲ್ಲ ವಿಟಮಿನ್ಸ್ ಎಲ್ಲನೂ ಇದರಲ್ಲಿ ಇದೆ. ಆ್ಯಂಡ್ ಇದರಲ್ಲಿ ಕಾರ್ಬೋಹೈಡ್ರೇಟ್ಸು ಕಡಿಮೆ ಇರೋದ್ರಿಂದ ಹಾರ್ಟ್ ಪೇಷಂಟ್ಸ್ಗೂ ಅಥವಾ ಡಯಾಬಿಟಿಸ್ ಪೇಷಂಟ್ಸ್ಗೂ ತುಂಬ ಒಳ್ಳೆಯದು. ಇದು ತುಂಬ ಜನ ತಿಂತಾ ಇರ್ತಾರೆ, ಆದರೆ ತುಂಬ ಜನಕ್ಕೆ ಇದ್ರ ಬೆನಿಫಿಟ್ಸ್ ಗೊತ್ತಿರಲ್ಲ. ಸೊ ನಾನು ಈ ವಿಡಿಯೋ ಮುಖಾಂತರ ನನಗೆ ಗೊತ್ತಿರೋಷ್ಟು ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ಇದು ಕ್ಯಾನ್ಸರ್ಗೂ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದು ಬ್ಯಾಂಬೂದು ಸ್ಟೆಮ್ ಆಗಿರೋದ್ರಿಂದ ಇದರಲ್ಲಿ ಫೈಬರ್ ಕಂಟೆಂಟು ಅಷ್ಟೇ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಅದನ್ನು ನೀವು ಯೂಸ್ ಮಾಡಬೇಕಾದ್ರೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. Because ಅದರಲ್ಲಿರೋ ಕೆಮಿಕಲ್ಸು ನಿಮ್ಮ ಹೆಲ್ತ್ಗೆ ಹಾರ್ಮ್ ಕೂಡ ಮಾಡ್ಬೋದು. ಸೊ ಆದ್ದರಿಂದ ನೀವೆಲ್ಲ ನೀಟಾಗಿ ಆ ಕರಳೆನ ತೊಗೊಂಡು ಬಿಡಿಸಿ, ಸೊ ನೀವು ವೀಡಿಯೋಲಿ ನೋಡಿದ ಹಾಗೆ ನೀಟಾಗಿ ಅದನ್ನು ಬಿಡಿಸಿ ಚಾಕುಲಿ ಸಣ್ಣ ಸಣ್ಣದಾಗೆ ಸ್ಲೈಸಸ್ ಮಾಡ್ಕೊಬೇಕು. ಅದೆಲ್ಲ ನೀಟಾಗಿ ಸ್ಲೈಸಸ್ ಮಾಡ್ಕೊಂಡು ಆದಮೇಲೆ ನೀವು ಅದನ್ನು ಸಮ್ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಟೈಮ್ಸ್ ನೀವು ವಾಶ್ ಮಾಡಬೇಕು. ಅಂದರೆ five to ten times wash ಮಾಡಬೇಕು ನೀವು. ಇದರಲ್ಲಿ ಸೈನೋಜೆನಿಕ್ ಗ್ಲೈಕೋಸೈಡ್ ಅಂತ ವಿಷಕಾರಿ ಆರ್ಗ್ಯಾನಿಸಮ್ಸ್ ಇರುತ್ತೆ. ಸೊ ಅದಕ್ಕಾಗಿ ನೀವು one ten times fifteen times ಆದರೂ ವಾಶ್ ಮಾಡಿದ್ರೆ ತುಂಬ ಒಳ್ಳೆಯದು. ನೀವು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಸೊ ಅದನ್ನು ಟೂ ಡೇಸ್ ಆದರೂ ಇಟ್ಟರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಅದೆಲ್ಲ ಟೂ ಡೇಸ್ ಆದಮೇಲೆ ಅದರಲ್ಲಿರೋ ನೀರಂಶ ಎಲ್ಲ ತೆಗೆದು ಒಂದು ಸ್ವಲ್ಪ ಹೊತ್ತು ಎತ್ತಿಡಬೇಕಾಗತ್ತೆ ಸೈಡ್ಗೆ. ಇವಾಗ ಕರಳೆಲಿರೋ ನೀರೆಲ್ಲ ತೆಗ್ದು ಒಂದು ಕಡೆ ಎತ್ತಿಟ್ಕೊಂಡಿದ್ವಿ. ಸೊ ಇವಾಗ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇದು ಒಣಗಿರೋ ಅವರೆಕಾಳು ಇದು ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ನೆನೆಸಿರೋದು. ಸೊ ಇವಾಗ ಸ್ಟಾರ್ಟ್ ಮಾಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ಸ್ಟವ್ ಹಚ್ಕೊಂಡು ಅದ್ರ ಮೇಲೆ ಒಂದು ಪಾತ್ರೆ ಇಟ್ಕೊಳ್ಳಿ. ಆ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಅದು ಚೆನ್ನಾಗಿ ಕುದಿಬೇಕಾದ್ರೆ ನೀವು ನೆನೆಸಿಟ್ಕೊಂಡಿರ್ತೀರಲ್ಲ ಅವರೆಕಾಳು, ಅದನ್ನು ಆ ಕುದಿಯೋ ನೀರಿಗೆ ಹಾಕಿ ಅದನ್ನು ಒಂದು ಟೂ ವಿಜಿಲ್ಲು ಕೂಗಿಸ್ಕೊಬೇಕಾಗತ್ತೆ. ನೀವು ಇದ್ರ ಬದಲಾಗಿ ಹಸಿ ಅವರೆಕಾಳು ಕೂಡ ಯೂಸ್ ಮಾಡ್ಬೋದು. ಸೊ ಇವಾಗ ಸದ್ಯಕ್ಕೆ ನಮ್ಮ ಮನೇಲಿ ಹಸಿ ಅವರೆಕಾಳಿಲ್ಲ, ಅದಕ್ಕೆ ನಾವು ಒಣಗಿರೋ ಅವರೆಕಾಳನ್ನೇ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿ ಯೂಸ್ ಮಾಡ್ತಾಯಿದ್ದೀವಿ. ಸೊ ಇವಾಗ ನಾನು ಹಾಗೆ ಹೇಳ್ದಂಗೆ ಒಂದು ಟೂ ವಿಜಿಲ್ಸ್ ಬರೋಷ್ಟು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಇವಾಗ ನೋಡಿ ಟೂ ವಿಜಿಲ್ಸ್ ಆಗಿದೆ, ಇವಾಗ ತೆಗ್ದಿದ್ದೀವಿ ಆಚೆ. ನೆಕ್ಸ್ಟ್ ಅದಕ್ಕೆ ಅವರೆ ಬೇಳೆ ಅದನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡಿ ಒಂದೆರಡು ಸಲ ಅದಕ್ಕೆ ಪಾತ್ರೆಗೆ ಹಾಕಬೇಕಾಗತ್ತೆ. ನೆಕ್ಸ್ಟ್ ಆ ಅವರೆ ಬೇಳೆನೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಅದರ ಜೊತೆ ಮಿಕ್ಸ್ ಆಗಿ ಚೆನ್ನಾಗಿ ಬೇಯಬೇಕಾದ್ರೆ ನೀವು ಆಗಲೇ ನೀರೆಲ್ಲ ತೆಗ್ದು ಎತ್ತಿಟ್ಕೊಂಡಿದ್ರಲ್ಲ ಕರಳೆಲೆ, ಅದನ್ನು ಹಾಕಿ ನೀಟಾಗೆ ಮಿಕ್ಸ್ ಮಾಡಬೇಕಾಗತ್ತೆ. ಕರಳೆನೂ ಅಷ್ಟೇ ಇದ್ರ ಜೊತೆ ಹಾಕಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಬೇಕು. ಅದು ನೀವು ಲಿಡ್ ಕ್ಲೋಸ್ ಮಾಡಬೇಡಿ, ಯಾಕಂದರೆ ಅದು ರಾ ಸ್ಮೆಲ್ಲೆಲ್ಲ ಹೋಗಬೇಕು. ಇಲ್ಲಾಂದರೆ ಲಿಡ್ ಕ್ಲೋಸ್ ಮಾಡಿದ್ರೆ ರಾ ಸ್ಮೆಲ್ಲೆಲ್ಲ ಒಳಗಡೆನೆ ಉಳ್ಕೊಂಬಿಡುತ್ತೆ. ಸೊ ನೀವು ಕರಳೆ ಹಾಕಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡೋಕ್ಕೆ ಹೋಗಬೇಡಿ, ಅದು ಒಂದು ಸ್ವಲ್ಪ ಹೊತ್ತು ಹಾಗೆ ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದೀಲಿ. ನೆಕ್ಸ್ಟ್ ಅದಾದಮೇಲೆ ನಿಮಗೆ ಬೇಕಾಗಿರೋಂತಹ ವೆಜಿಟೇಬಲ್ಸ್ಗಳನ್ನ ಹಾಕ್ಕೊಳ್ಳಿ. ನಾವು ಇಲ್ಲಿ ಬೀನ್ಸ್ ಮತ್ತು ದಂಟು ಹಾಕ್ಕೊಂಡಿದ್ದೀವಿ. ಕೆಲವರು ತುಂಬ ಜಾಸ್ತಿನೇ ವೆಜಿಟೇಬಲ್ಸ್ ಯೂಸ್ ಮಾಡ್ತಾರೆ, ಬಟ್ ನಾವು ನಮ್ಮ ಮನೇಲಿ ಲಿಮಿಟೆಡ್ ವೆಜಿಟೇಬಲ್ಸ್ ಯೂಸ್ ಮಾಡಿ ಈ ಸಾಂಬಾರನ್ನ ಮಾಡ್ತೀವಿ. ಇದಕ್ಕೆ ನೀವು ಕ್ಯಾರೆಟ್, ನೂಕುಲ್ ಅದೆಲ್ಲನೂ ಹಾಕೊಬೋದು, ಚೆನ್ನಾಗಿರುತ್ತೆ. ನೆಕ್ಸ್ಟು ಅದೆಲ್ಲ ಬೆಂದಾದಮೇಲೆ ನಾವು ಇದಕ್ಕೆ ಪೊಟ್ಯಾಟೊ ಅಂದರೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಇದೆರಡನ್ನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಇದನ್ನು ಸ್ವಲ್ಪ ಲೇಟಾಗಿ ಹಾಕ್ಕೊಂಡ್ರೂ ಆಗುತ್ತೆ, ಯಾಕಂದರೆ ಫಸ್ಟೇ ಹಾಕಿದ್ರೆ ಚೆನ್ನಾಗಿ ಬೆಂದುಬಿಡುತ್ತೆ. ತುಂಬ ಆಲೂಗೆಡ್ಡೆ ಎಲ್ಲ ಜಾಸ್ತಿ ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸ್ವಲ್ಪ ಆಮೇಲೆ ಹಾಕ್ಕೊತಾ ಇದ್ದೀವಿ. ಇವಾಗ ನಾವು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಪೌಡರ್, ನಿಮ್ಮ ಮನೇಲಿ ಯಾವ ಸಾಂಬಾರು ಪೌಡರ್ ಯೂಸ್ ಮಾಡ್ತೀರಾ, ನಿಮ್ಗೆ ಎಷ್ಟು ಕ್ವಾಂಟಿಟೀಲಿ ಬೇಕಾಗುತ್ತೆ ಅಷ್ಟು ಕ್ವಾಂಟಿಟಿ ನೀವು ಹಾಕ್ಕೊಳ್ಳಿ. ನೆಕ್ಸ್ಟು ರುಚಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಧನಿಯಾ ಪುಡಿ, ಈರುಳ್ಳಿ ಹಾಗೆ ಒಂಚೂರು ಆಯಿಲ್ ಹಾಕಿ ಇಟ್ಕೊಂಡಿದ್ದಾರೆ. ಇವಾಗ ಅದನ್ನು ಮಿಕ್ಸ್ ಮಾಡಿ ಸಾಂಬಾರು ಜೊತೆ ಒಂದು ಸ್ವಲ್ಪ ಹೊತ್ತು ಅದು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕಾಗತ್ತೆ. ನೆಕ್ಸ್ಟ್ ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಚೆನ್ನಾಗಿ ಕುದಿಯುವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಆ್ಯಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇವಾಗ ಸಾಂಬಾರು ಆಲ್ಮೋಸ್ಟ್ ಎಲ್ಲ ನೀಟಾಗೆ ಕುಕ್ ಆಗಿದೆ ಅಂತ ಅನ್ಬೇಕಾದ್ರೆ ಲಾಸ್ಟ್ಗೆ ನೀವು ಇಳಿಸೋ ಟೈಮಲ್ಲಿ ಹಾಲು ಹಾಕಬೇಕಾಗುತ್ತೆ. ಹಸುವಿನ ಹಾಲು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಬೇಕಾಗತ್ತೆ. ಆ್ಯಂಡ್ ಜಾಸ್ತಿ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟೇ ಬಂದು ಹಾಲು. ಇದೇ ಸ್ವಲ್ಪ ಟೇಸ್ಟ್ನ ಎನ್ಹಾನ್ಸ್ ಮಾಡೋದು. ನೆಕ್ಸ್ಟ್ ಇದೆಲ್ಲ ಹಾಕಾದ್ಮೇಲೆ ಇಳಿಸ್ಬೇಕಾದ್ರೆ ಸ್ವಲ್ಪ ನುಗ್ಗೆ ಸೊಪ್ಪು ಅಥವಾ ಮೊರಿಂಗಾ ಲೀವ್ಸ್ ಅಂತ ಕರಿತೀರಲ್ಲ, ಅದನ್ನು ಕೂಡ ಸ್ವಲ್ಪ ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡಿದ್ರೆ ಟೇಸ್ಟಿ ಕಡಲೆ ಸಾಂಬಾರು ರೆಡಿ ಆಗುತ್ತೆ. ಸೊ ಈ ಕಡಲೆ ಸಾಂಬಾರು ಅಷ್ಟೇ ಕೆಲವರು ಇನ್ನೂ ವಿಭಿನ್ನ ರೀತಿಯಲ್ಲಿ ಮಾಡ್ತಾರೆ. ಸೊ ಇದು ನಾವು ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಆ ಥರ ನಾನು ತೋರಿಸಿದ್ದೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಮನೇಲೂ ಒಂದು ಸಲ ಟ್ರೈ ಮಾಡಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.